ನಮಸ್ಕಾರ, welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ನೋಡಿ ಬಂದ್ಬಿಟ್ಟು ನೋಡಿ, ಹೊಸ ಧರ್ಮಗಳ ಉದಯದ ಬಗ್ಗೆ, ಹೇಗೆ ಹೊಸ ಧರ್ಮಗಳು ಹುಟ್ಟುಕೊಂಡವು ಭಾರತದಲ್ಲಿ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅಷ್ಟೇ ಅಲ್ಲದೆ ಹುಟ್ಟುಕೊಳ್ಳೋಕ್ಕೆ ಏನು ಕಾರಣ, ಹೊಸ ಧರ್ಮಗಳ ಉದಯಕ್ಕೆ ಏನು ಕಾರಣಗಳನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಇವತ್ತಿನ ಒಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ, ಓಕೆನಾ? 10 ಮಾರ್ಕ್ಸಿಗೆ ಬರ್ತಕ್ಕಂಥ ಕ್ವಶನ್ ರೀ ಇದು. ಸೊ ಸರಿಯಾಗಿ ಯಾರು ಓದ್ಕೊಂಡಿಲ್ಲ ಓದ್ಕೊಂಡ್ಬಿಡಿ. ಯಾಕಂದರೆ BA first sem, ಅದು ಈಗ ರಿವೈಸ್ಡ್ NEP ಯಾರು ಓದ್ತಾ ಇದ್ದೀರಾ, ಸೊ SCP ಅಂತ ಕರಿತೀವಿ. ಸೊ 2025-26 ಯಾರು ಓದ್ತಾ ಇದ್ದೀರಾ, ಸೊ ಈ ಒಂದು ಕ್ವಶನ್ ನಿಮಗೆ ಎಕ್ಸಾಮ್ಗೆ ಬರುವಂಥದ್ದೇ. ಓಕೆ, ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳು ಅಂತ ಬಂದಾಗ ಮೊದಲು ಒಂದೊಂದಾಗಿ ಪಾಯಿಂಟ್ ಪಾಯಿಂಟಾಗಿ ನೋಡ್ಕೊಂಡು ಹೋಗೋಣ. ಹಾಗೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೂಡ ರೆಡಿ ಮಾಡಿದ್ದೀನಿ. ಸೊ ಯಾರಾದರೂ ನೋಟ್ಸ್ ಮಾಡ್ಕೊಳ್ಳಿದ್ರೆ ನೋಟ್ಸ್ ಮಾಡ್ಕೋಬೋದು. ಹಾಗೆ ವೈದಿಕ ಧರ್ಮದಲ್ಲಿನ ಗೊಂದಲಗಳು, ವೈದಿಕ ಧರ್ಮದಲ್ಲಿನ ಗೊಂದಲಗಳು ಕಾಣಿಸ್ತಿದೆ. ಓಕೆ, ಪುರೋಹಿತ ಪ್ರಭಾವದಿಂದ ಬಹಳಷ್ಟು ಕಠೋರತೆಗಳು ಧರ್ಮದೊಳಗೆ ನುಸುಳಿದವು. ಜನರು ಅಸಂತೃಪ್ತರಾದರು ಮತ್ತು ಬದಲಾವಣೆಯನ್ನು ಬಯಸಿದವರು ಅದನ್ನು ಹೊಸ ಧರ್ಮಗಳಲ್ಲಿ ಕಾಣ್ತಾ ಹೋಗ್ತಾರೆ. ಅಂದರೆ ಏನು ಬದಲಾವಣೆ ಆಗಬೇಕಾಗಿತ್ತು ಅದನ್ನು ಜನರು ಹೊಸ ಧರ್ಮಗಳಲ್ಲಿ ಕಾಣ್ತಾರೆ. ಯಾಕಂದರೆ ಪುರೋಹಿತರ ಪ್ರಭಾವದಿಂದ ಬಹಳಷ್ಟು ಕಠೋರತೆಗಳನ್ನು ನುಸುಳಿಕೊಂಡು ಧರ್ಮದೊಳಗೆ ಬರ್ತವೆ. ಸೊ ಅವ್ರು ಮಾಡೋದೆಲ್ಲ ಧರ್ಮನೇ, ಅವರು ಶ್ರೇಷ್ಠ ಜಾತಿಯವರು, ಇದೇ ರೀತಿಯಾಗಿ. ಇನ್ನು ಪುರೋಹಿತಿ ವರ್ಗದ ಪರಮಾಧಿಕಾರ. ಬ್ರಾಹ್ಮಣರು ಇತರೆ ಜಾತಿಗಳ ಮೇಲೆ ಪರಮಾಧಿಕಾರವನ್ನು ಸ್ಥಾಪಿಸಿದರು. ಜನರಿಗೆ ಪುರೋಹಿತರಲ್ಲದೆ ಯಜ್ಞಗಳನ್ನು ಮಾಡುವುದು ಅಸಾಧ್ಯವಾಗಿತ್ತು. ಅಷ್ಟೇ ಅಲ್ಲದೆ ಬ್ರಾಹ್ಮಣರು ತಮ್ಮನ್ನು ಎಲ್ಲರಿಗಿಂತ ಶ್ರೇಷ್ಠರು ಅಂತ ಕರೆದುಕೊಂಡಿದ್ದರು. ಅಷ್ಟೇ ಅಲ್ಲದೆ ಜೊತೆಗೆ ವಿಶೇಷ ಸೌಲಭ್ಯಗಳನ್ನು ಕೂಡ ಅನುಭವಿಸ್ತಾ ಇದ್ದರು ಈ ಒಂದು ಪುರೋಹಿತ ವರ್ಗದವರು, ಅಂದರೆ ಬ್ರಾಹ್ಮಣರು ಅಂತ. ಓಕೆ, ನಂತರ ಬಂದ್ಬಿಟ್ಟು ಮಂತ್ರಗಳ ಪಠಣ. ಸಂಸ್ಕೃತದಲ್ಲಿರ್ತಕ್ಕಂಥ ವೈದಿಕ ಸಾಹಿತ್ಯದ ಮೇಲೆ ಪುರೋಹಿತರ ಪ್ರಭುತ್ವವಿತ್ತು. ಜನರಿಗೆ ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಧ್ಯವಾಗಲಿಲ್ಲ. ಸ್ಪಷ್ಟ ತಿಳುವಳಿಕೆಯ ಕೊರತೆ ಇತ್ತು. ಅಷ್ಟೇ ಅಲ್ಲದೆ ಇದರಿಂದ ಜನರು ಮಂತ್ರ ಪಠಣೆಯ ಮೇಲೆ ನಂಬಿಕೆಯನ್ನು ಕಳೆದುಕೊಂಡು ಬಿಟ್ಟಿದ್ರು. ಯಾಕಂದರೆ ಸಂಸ್ಕೃತದಲ್ಲಿರ್ತಕ್ಕಂಥ ಒಂದು ಮಂತ್ರಗಳನ್ನು ಪಠಿಸುವುದಾಗಲಿ ಅವುಗಳನ್ನು ಕೇವಲ ಬ್ರಾಹ್ಮಣರು ಮಾಡಬೇಕು ಅನ್ನೋ ಒಂದು ಸ್ಪಷ್ಟತೆ ಅನ್ನೋ ಒಂದು ಭೇದ ಭಾವದಿಂದ ಜನರಿಗೆ ಅದನ್ನು ಸ್ಫಟಿಸುವುದಕ್ಕಾಗಲಿ ಅಥವಾ ಅದರ ಬಗ್ಗೆ ಜ್ಞಾನವಾಗಲಿ, ಅದರ ಬಗ್ಗೆ ಅದನ್ನು ಸಂಸ್ಕೃತವನ್ನು ಓದಿ ತಿಳ್ಕೊಳ್ಳುವತಕ್ಕಂಥ ತಿಳುವಳಿಕೆ ಆಗಲಿ ಆತರಿಗಿರಲಿಲ್ಲ. ಅದರಿಂದ ಈ ಮಂತ್ರಗಳ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ ಅನ್ನೋದು ಹೊರ ಕಳೆದುಕೊಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪ್ರಾಣಿ ಬಲಿ. ಇದು ಶಾಸ್ತ್ರವಿಧಗಳಲ್ಲಿ ಒಂದು ಭಾಗವಾಗಿದೆ ಮತ್ತು ಅವುಗಳ ಆಚರಣೆಗಳು ಕೂಡ ದುಬಾರಿಯಾಗಿತ್ತು. ಹೀಗಾಗಿ ಜನರು ಅಸ್ತಿತ್ವದಲ್ಲಿದ್ದ ಧರ್ಮದಲ್ಲಿನ ನಂಬಿಕೆಗಳನ್ನು ಕಳೆದುಕೊಂಡರೂ ಕೂಡ ಋಗ್ವೇದದ ಧಾರ್ಮಿಕ ವಿಧಿ ಮತ್ತು ಧರ್ಮಾಚರಣೆ ಉತ್ತರ ವೇದ ಕಾಲದಲ್ಲಿ ಸಂಕೀರ್ಣವಾದವು. ಸೊ ಈ ಒಂದು ಪ್ರಾಣಿ ಬಲಿ ಅಂತ ಒಂದು ಭಾಗ ಏನಾಗಿತ್ತು ಇದು, ಇದನ್ನು ಆಚರಣೆ ಮಾಡ್ತಿದ್ರು. ಅಂದರೆ ದೇವರಿಗೆ ಕುರಿ ಕೊಡ್ತೀವಿ, ಕೋಳಿ ಕೊಯ್ತೀವಿ, ಈ ರೀತಿಯಾಗಿ ಅದು ತಪ್ಪು ಅಂತ ತಿಳಿ ಹೇಳಬೇಕಾಗಿತ್ತು. ನೆಕ್ಸ್ಟು ಜಾತೀಯತೆ ಪದ್ಧತಿ. ಬೇರೆ ಬೇರೆ ಜಾತಿಗಳು ಅಥವಾ ಬೇರೆ ಬೇರೆ ಮಧ್ಯೆ ಭೇದ ಭಾವ ಐತ್ರಿ. ಅಂದರೆ ನಾವು ಕೀಳು ಜಾತಿಯವರು, ನೀವು ಮೇಲು ಜಾತಿಯವರು, ಬ್ರಾಹ್ಮಣರು ಕ್ಷತ್ರಿಯರು ಮೇಲು ಜಾತಿಯವರು, ಶೂದ್ರರು ವೈಶ್ಯರು ಕೆಳ ಜಾತಿಯವರು, ಇದೇ ರೀತಿಯಾಗಿ ಅಸಮಾನತೆ ಉಂಟಾಗಿತ್ತು. ಅದೇ ರೀತಿ ಇಲ್ಲಿ ನೋಡಿ, ಬೇರೆ ಬೇರೆ ಜಾತಿಗಳ ಮಧ್ಯೆ ಭೇದ ಭಾವವಿತ್ತು. ಬ್ರಾಹ್ಮಣರು ಉನ್ನತ ಸ್ಥಾನದಲ್ಲಿದ್ದರು. ಅದೇ ಸಮಾಜದಲ್ಲಿನ ಅಸಮಾನತೆಯನ್ನು ಜನರು ಅತೃಪ್ತರಾಗಿದ್ದರು. ಶೂದ್ರ ವೈಶ್ಯ ಕಷ್ಟಕ್ಕೀಡಾದರು ಅಂತ. ಅಂದರೆ ಇವರು ಕೆಳಮಟ್ಟದವರು, ಅಂದರೆ ಕೆಳಜಾತಿಯವರು, ಅವನೂರು ಉನ್ನತ ಸ್ಥಾನದವರು, ಮೇಲ ಸ್ಥಾನದವರು, ಆ ರೀತಿಯಾಗಿ. ಅಷ್ಟೇ ಅಲ್ಲದೆ ಬ್ರಾಹ್ಮಣರನ್ನು ಎರಡು ಬಾರಿ ಜನಿಸಿದವರು ಅಂತ ಕರೀತಾರೆ. ಅಂದರೆ ದ್ವಿಜರು ಅಂತ ಕೂಡ ಬ್ರಾಹ್ಮಣರನ್ನು ಕರೀತಾರೆ. ಇನ್ನು ಮಹಾನ್ ವ್ಯಕ್ತಿಗಳ ಜನನ.
ಜನರು ಅಸಂತುಷ್ಟರು ಮತ್ತು ಅತೃಪ್ತರಾಗಿದ್ದರಿಂದ ಮಹಾವೀರ ಮತ್ತು ಬುದ್ಧ ಇಬ್ಬರು ಮಹಾನ್ ವ್ಯಕ್ತಿಗಳ ಜನನವಾಗ್ತದೆ. ಅವರು ಸರಳವಾದ ತತ್ವಗಳಲ್ಲಿ ಮತ್ತು ಜನರಾಡುವ ಭಾಷೆಯಲ್ಲಿನೇ ಹೊಂದಿದ್ರು. ಅಷ್ಟೇ ಅಲ್ಲದೆ ಅವರು ಆ ಒಂದು ಸಂಸ್ಕೃತದಲ್ಲಿರ್ತಕ್ಕಂಥ ಒಂದು ಮಂತ್ರ ಪಠಣೆಗಳ ಅಥವಾ ಬೋಧನೆಗಳ ಬಗ್ಗೆ ತಮ್ಮ ಒಂದು ಸರಳ ಭಾಷೆಯಲ್ಲಿ ಬೋಧಿಸೋಕೆ ಹೋಗ್ತಾರೆ. ಆಗ ಜನರಿಗೆ ಅದರ ಬಗ್ಗೆ ಅರಿವಾಗ್ತಾ ಹೋಗುತ್ತೆ. ಜನರಾಡುವ ಭಾಷೆಯಲ್ಲಿ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಮತ್ತು ಸಾಮಾನ್ಯ ಜನರನ್ನು ಹೊಸ ಧರ್ಮದ ಕಡೆಗೆ ಆಕರ್ಷಿಸಲ್ಪಡ್ತಾರೆ. ಅಂದರೆ ಇವರದೇ ಅಂತ ಒಂದು ಧರ್ಮವನ್ನು ಮಾಡಿ ಆಕರ್ಷಿಸಲ್ಪಡ್ತಾರೆ ಅಂತ ಅರ್ಥ. ಸೊ ಈ ಒಂದು ಹೊಸ ಧರ್ಮಗಳ ಉದಯಕ್ಕೆ ಕಾರಣಗಳಾಗಿರ್ತಕ್ಕಂತಹ ಗಳನ್ನು ನೋಡ್ಕೊಂಡು ಬಂದಿದ್ವಿ. ಹಾಗೆ ನಿಮಗೆ ನೆಕ್ಸ್ಟ್ ಯಾವ್ದು ಬೇಕು ಅನ್ನೋದಲ್ಲಿ ವಿಡಿಯೋದಲ್ಲಿ ಕಮೆಂಟ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿಕೊಡ್ತೀನಿ. So thank you for all watching this video and share to your friends. Okay, bye.